ಒಂದು ಹದಿಮೂರು ವರ್ಷಗಳು ಮಕ್ಕಳ ಜೊತೆ ಬೆರೆತುಕೊಂಡು ಇರಲಿಕ್ಕೆ ಬಹಳಷ್ಟು ನನಗೆ ಖುಷಿ ಆಗ್ತದೆ. ನೋವಿನ ಕ್ಷಣಗಳು ಅಂದರೆ ನಮ್ಮಿಂದ ಮಕ್ಕಳು ದೂರ ಆದಾಗ ಮಾತ್ರ. ನಾನು ಈ ಸ್ನೇಹದೀಪವನ್ನು ಒಂದು ಸಂಸ್ಥೆ ಅಂತ ತಿಳ್ಕೊಂಡಿಲ್ಲ, ಇದು ಒಂದು ನನ್ನ ಮನೆ, ಇಲ್ಲಿರುವುದು ನಮ್ಮ ಮಕ್ಕಳು. ಎಲ್ಲಿ ತನಕ ನನಗೆ ಸಾಧ್ಯ ಆಗ್ತದೆ ಅಲ್ಲಿ ತನಕ ನಾನು ಇದನ್ನು ಮಾಡಿಯೇ ಮಾಡ್ತೇನೆ. ನಮ್ಮದು ಹೆಚ್ I V AIDS ಸೋಂಕಿತ ಅನಾಥ ಹೆಣ್ಣು ಮಕ್ಕಳ ಸಂಸ್ಥೆ ಇದೆ. ಎಜುಕೇಷನ್ ಮುಗಿಯೋ ಟೈಮಲ್ಲಿ ನನ್ನ ಒಂದು ಫ್ರೆಂಡ್ ಇದ್ದರು. ಅವರಿಗೆ ಮದುವೆ ಆದ ನಂತರ ಈ ಒಂದು ಹೆಚ್ I V ಸೋಂಕು ಬಂದಿತ್ತು. ಅವರು ಡೆತ್ ಆದಾಗ ಅವರಿಗೊಂದು ಹೆಣ್ಣು ಮಗಳು ಇದ್ಲು. ಹೆಣ್ಣು ಮಗಳಿರುವಾಗ ಅವಳ ಪ್ಲೇಟ್ ಸಪ್ರೇಟ್ ಇರ್ತಿದ್ರು, ಬೆಡ್ಶೀಟ್ ಸಪ್ರೇಟ್ ಇರ್ತಿದ್ರು. ತುಂಬ ರೀತಿಯಲ್ಲಿ ಅವಳಿಗೆ ಮಾನಸಿಕವಾಗಿ ಒಂದು ಹಿಂಸೆ ಕೊಡುವುದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಅವರ ಮನೆಯಲ್ಲಿ ನೋಡ್ತಿದ್ದ ರೀತಿಯ ನಂತರ ನಾನು ಈ ಹೆಚ್ I V ಬಗ್ಗೆ ಇನ್ನಷ್ಟು ವಿಷಯಗಳು ಏನಿದೆ ಅಂತ ಹೇಳಿಕೊಂಡು ತಿಳ್ಕೊಂಡೆ. ಆದರೆ ಯೋಚನೆ ಮಾಡಿದಾಗ ಅದನ್ನು ಆಗಲೇ ಕಾರ್ಯಗತವಾಗಿ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾಕಂತ ಹೇಳಿದರೆ ಹಣಕಾಸು ಬೇಕು, ಅದಕ್ಕೆ ಅಂತ ಒಂದು ಮನೆ ಬೇಕು, ಜನರ ಸಹಕಾರ ಬೇಕು. ಅದೆಲ್ಲವನ್ನು ಯೋಚನೆ ಮಾಡಿಕೊಂಡು ಮಾಡಬೇಕಾದ್ರೆ ನನಗೆ ಟೂ ತೌಸಂಡ್ ಟೆನ್ನಲ್ಲಿ ನಾನು ಈ ಒಂದು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದೆ.
ಬರದಂತೆ ಕಾಯ್ದು ಕಾಪಾಡಿ ಹಾಗೂ ಅವರ ಆಸೆ ಕನಸೆಲ್ಲ ಆದಷ್ಟು ಬೇಗ ನೆರವೇರಿಸಿ ಅಂತ ಬೇಡುತ್ತಿದ್ದೇವೆ. ಹಾಗೂ ಅವರ ಕೆಲಸದಲ್ಲಿ ಕೂಡ ಒಳ್ಳೆಯದಾಗಲಿ ಅಂತ ಬೇಡುತ್ತಿದ್ದೇವೆ.
ಅಂದರೆ ಈ ಮಕ್ಕಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಇದ್ದಾರೆ. ಅಂದರೆ ಡಸ್ಟ್ಬಿನ್ನಲ್ಲಿ ಬಿಸಾಡಿರುವಂಥದ್ದು ಫ್ಯಾಮಿಲೀಸ್, ಅಂದರೆ ತಂದೆ ತಾಯಿ ಇಲ್ಲದ ನಂತರ ಬಾಕಿ ಅವರ ಫ್ಯಾಮಿಲಿ ಮೆಂಬರ್ಸ್ ಅವರ ಮಕ್ಕಳಿಗೆ ಬರ್ಬೋದನ್ನುವ ಉದ್ದೇಶದಿಂದ ಹಾಗೆ ಮರದ ಕೆಳಗೆ ಬಿಟ್ಟು ಹೋದದ್ದು, ಹಾಸ್ಪಿಟಲಲ್ಲಿ ಬಿಟ್ಟು ಹೋದದ್ದು, ಇನ್ನು ಮನೆಯಿಂದ ಹೊರಗೆ ಹಾಕಿ ಭಿಕ್ಷೆ ಬೇಡಿಕೊಂಡು ತಮ್ಮ ಹೊಟ್ಟೆ ತುಂಬಿಸಿಕೊಳ್ತಿದ್ದ ಮಕ್ಕಳು, ಇನ್ನು ಕೆಲವು ರೇಪ್ ಆದಂತಹ ಅಂದರೆ ಹೆಚ್ I V ಸೋಂಕಿತ, ಹೀಗೆ ಬೇರೆ ಬೇರೆ ಒಂದೊಂದು ಮಗುವಿನ ಹಿಂದೆ ಒಂದೊಂದು ತುಂಬ ಆಳವಾದ ಒಂದು ನಾ ನೋವಿನ ಕತೆಗಳಿದೆ. ಪ್ರತಿಯೊಂದು ಮಗು ಇಲ್ಲಿ ಅಡ್ಮಿಷನ್ ಆದಾಗ ನಮಗೆ ಮಕ್ಕಳ ಕಲ್ಯಾಣ ಸಮಿತಿಗೆ ಆ ಮಗುವನ್ನು ಪ್ರೊಡ್ಯೂಸ್ ಮಾಡಿ ಅವರಿಂದ ನಾವು ಮಗುವನ್ನು ಇರಿಸಿ ಇರಿಸಿಕೊಳ್ಳಿಕ್ಕೆ ಹದಿನೆಂಟು ವರ್ಷದ ತನಕ ಆದೇಶ ಕಾಪಿ, ಆರ್ಡರ್ ಕಾಪಿ ನಮಗೆ ಅವಶ್ಯಕತೆ ಇದೆ. ಅದನ್ನು ಪಡ್ಕೊಳ್ಳಿಕ್ಕೆ ನಾವು ಮಗುವನ್ನು ಪ್ರೊಡ್ಯೂಸ್ ಮಾಡಿ ಇಲ್ಲಿ ಇಟ್ಕೊಳ್ತೇವೆ. ನಾವು ಯಾರು ಗೊತ್ತಿಲ್ಲ ಆ ಮಗುವಿಗೆ, ತನ್ನ ಎಲ್ಲರನ್ನು ಬಂಧು ಬಳಗವನ್ನು ಬಿಟ್ಟು ಇಲ್ಲಿ ಬಂದಿರ್ತದೆ. ಅದು ಒಂದೇ ಭಾಷೆಯಲ್ಲಿ ಹೇಳಬೇಕಾದ್ರೆ ಕೂಗುದೊಂದು ಬಿಟ್ಟರೆ ಅದಕ್ಕೇನು ಗೊತ್ತಿರುವುದಿಲ್ಲ. ಕೆಲವು ಸ್ವಲ್ಪ ದೊಡ್ಡ ಮಕ್ಕಳಾದರೆ ಊಟ ಎಲ್ಲ ಬಿಟ್ಟು ಒಂದು ಮೂಲೆಯಲ್ಲಿ ಕೂತಿರ್ತದೆ. ಬೇಜಾರಾಗ್ತದೆ ನಮಗೆ ಕೂಡ, ಪರಿಸ್ಥಿತಿ ಹಾಗಿರ್ತದೆ, ಅನಿವಾರ್ಯತೆ, ಹಿಂದಕ್ಕೆ ಕಳಿಸುವ ಹಾಗೆ ಇಲ್ಲ.
ಈ ಒಂದು ಮೆಡಿಸಿನ್ ಎ ಆರ್ ಟಿ ಅಂತ ಹೇಳಿ ಮೆಡಿಸಿನ್ ಇರ್ತದೆ, ಅದನ್ನು ಕುಡಿಬೇಕಾದ್ರೆ ಬಹಳಷ್ಟು ಆ ಮಗುವಿಗೆ ತೊಂದರೆಗಳು ಆಗ್ತದೆ. ಅಂದರೆ ವೀಕ್ನೆಸ್ ಆಗಿರ್ಬೋದು, ತುಂಬ ಅಂದರೆ ಪವರ್ಫುಲ್ ಆಗಿರ್ತದೆ ಮೆಡಿಸಿನ್. ಅದಕ್ಕೆ ಬೇಕಾದಂಥ ನ್ಯೂಟ್ರಿಷನ್ ಫುಡ್ ಬೇಕಾಗಿರ್ತದೆ. ಆಮೇಲೆ ನಾವು ಮಗು ಒಂದು ಸ್ವಲ್ಪ ಟೈಮಲ್ಲಿ ಅದು ಅಡ್ಜಸ್ಟ್ ಆದ ನಂತರ ಅದರ ಎಜುಕೇಷನ್ ಏನಿದೆ ಅದಕ್ಕೆ ನಾವು ಸ್ಕೂಲಿಗೆ ಹೋಗಿ ಅಡ್ಮಿಷನ್ ಮಾಡಿಕೊಂಡು ಬರ್ತೇವೆ. ಆದರೆ ಕೆಲವೊಮ್ಮೆ ಮಕ್ಕಳು ಒಂದು ಸಣ್ಣ ಹುಷಾರಿಲ್ಲದೆ ಜ್ವರ ಬಂದಿರ್ಬೋದು, ಅಥವಾ ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಬಂದಾಗ, ಅಥವಾ ಮಗು ಹತ್ರ ಒಂದು ಸಪ್ರೇಟಾಗಿ ಕೂತ್ಕೊಂಡು ಮಾತಾಡುವಾಗ ಮಗು ನನ್ನ ಹತ್ರ ಹೇಳ್ತದೆ, ಆಂಟಿ ನಿಮಗೆಂತ ಆಗುದಿಲ್ಲಲ್ಲ, ನಾವೆಲ್ಲ ಸಾಯ್ತೇವಲ್ಲ ಆಂಟಿ, ನಾವೆಂತಕ್ಕೆ ಎಜುಕೇಷನ್ ಕಲಿಬೇಕು, ನಮಗೆಂತ ಆಸೆ ಆಕಾಂಕ್ಷೆಗಳು, ನಮಗೆಂತಕ್ಕೆ ಒಂದು ಗುರಿ ಇರಬೇಕು, ಯಾವುದು ಸಹ ಬೇಡ, ನಾವು ಜಾಸ್ತಿ ಟೈಮ್ ಬದುಕುವುದಿಲ್ಲಲ್ಲ ಅಂತ ಹೇಳಿಕೊಂಡು. ತುಂಬ ಸೆನ್ಸಿಟಿವ್ ಕ್ವಶನ್, ಅಂದರೆ ಮುಗ್ಧ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ತುಂಬ ಕಷ್ಟ ಆಗ್ತದೆ ಆ ಸಂದರ್ಭದಲ್ಲಿ ನನಗೆ ಕೂಡ. ಆದರೆ ಅದನ್ನು ಕೌನ್ಸ್ಲಿಂಗ್ ಮೂಲಕ ಅಥವಾ ಏನಾದರೂ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಸ್ಪೆಂಡ್ ಮಾಡಿಕೊಂಡು ನಾವು ಪಿಕ್ನಿಕ್ ಅಥವಾ ಬೇರೆ ಕಡೆ ಟೆಂಪಲ್ ಅಥವಾ ಅವರಿಗೆ ಒಂದು ಇಷ್ಟ ಇರುವ ಪ್ಲೇಸಿಗೆ ಕರ್ಕೊಂಡು ಹೋದಾಗ ಸರಿಯಾಗಿ ಕೊಂಡು ಹೋಗ್ತದೆ. ಇನ್ನೊಂದು ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಅಡ್ಮಿಷನ್ ಮಾಡ್ತಾ ಇದ್ದೇವೆ. ಇಲ್ಲಿ ಅವರಿಗೆ ಸ್ಕೂಲ್ನವರು ನಮ್ಮೊಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಇದ್ದಾರೆ. ಕೆಲವೊಂದು ಸಣ್ಣ ಸಣ್ಣ ಇಶ್ಯೂಸ್ಗಳು ಬರ್ತದೆ, ಹಾಗಂತ ಹೇಳಿಕೊಂಡು ಮಕ್ಕಳಿಗೆ ಎಲ್ಲಿ ನೋವಾಗ್ತದ, ನಮ್ಮ ಮಕ್ಕಳಿಗೆ ಯಾವ ರೀತಿ ಒಂದು ಸ್ಕೂಲಲ್ಲಿ ನೋವಾದಾಗ ನಾವು ಅದನ್ನು ಹೋಗಿ ಫೈಟ್ ಮಾಡ್ತೇವೆ, ಅದೇ ರೀತಿ ಇಲ್ಲಿ ಕೂಡ ನಾನು ಮಕ್ಕಳಿಗೆ ಏನಾದರೂ ಒಂದು ತೊಂದರೆ ಆದಾಗ ಮಗು ಅದರಿಂದ ಡಿಪ್ರೆಷನ್ ಆಗಿದೆ ಅಂತಾದ ಕೂಡಲೇ ಅದನ್ನು ಖಂಡಿತವಾಗಿ ಸಹ ನಾನಲ್ಲಿ ಅದನ್ನು ಪ್ರಶ್ನೆ ಮಾಡಿಯೇ ಮಾಡಿದ್ದೇನೆ ಇಲ್ಲಿ ಅವರಿಗೆ. ಇವತ್ತು ನಾನು ಏನು ಇವತ್ತು ಈ ಪೊಸಿಷನಲ್ಲಿ ಇದ್ದೇನಾ ಅಂದರೆ ಈ ಒಂದು ಇಷ್ಟು ಮಕ್ಕಳ ಜೊತೆ ಮಾಡಿಕೊಂಡು ಅದನ್ನು ನೋಡಲಿಕ್ಕೆ ನನ್ನ ತಂದೆಯವರು ನನ್ನೊಟ್ಟಿಗೆ ಇಲ್ಲ. ನಾನು ಕಷ್ಟಪಟ್ಟ ದಿನಗಳಲ್ಲಿ ನನ್ನ ತಂದೆಯವರು ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾಕೆ ಮಾಡ್ತಿ, ನಾವು ಹೀಗೆ ಮಾಡಬಾರ್ದು, ಕಷ್ಟ ಉಂಟು ಸಮಾಜದಲ್ಲಿ, ಅದು ಯಾವುದನ್ನು ಅವರು ಹೇಳಲಿಲ್ಲ ನನಗೆ. ಅವರು ನನಗೆ ಎವ್ರಿ ಸ್ಟೆಪ್ಪಲ್ಲಿ ಮೋರಲ್ ಸಪೋರ್ಟಿವ್ ಆಗಿದ್ದರು. ಇದು ಒಂದು ಇವತ್ತು ನನ್ನ ಎಂತ ಒಂದು ಸ್ವಂತ ಆಸ್ತಿ ಅಲ್ಲ, ಇಲ್ಲಿ ಇಲ್ಲಿಯ ಮಕ್ಕಳಿಗೆ ಇದೊಂದು ಆಸ್ತಿ. ಇಲ್ಲಿ ಯಾರಾದರೂ ಒಂದು ಮಗು ಇಷ್ಟಪಟ್ಟರೆ ಆ ಮಗು ಅದನ್ನು ಈ ಒಂದು ಸಂಸ್ಥೆಯನ್ನು ಮುನ್ನಡೆಸ್ಬೋದು. ನಾವು ಕೂಡ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ ನಮ್ಮ ಮಕ್ಕಳು.